ರಿಯಲ್ ಎಸ್ಟೇಟ್ ಉದ್ಯಮಿಯಿಂದ ಗೋಕಟ್ಟೆಗೆ ತಂತಿ ಬೇಲಿ. ಸಹಸ್ರಾರು ದನಕರುಗಳು ಹಾಗೂ ಕುರಿಗಳಿಗೆ ಕುಡಿಯಲು ಆಸರೆಯಾಗಿದ್ದ ಗೋಕಟ್ಟೆಗೆ ತಂತಿ ಬೇಲಿ ಹಾಕಿರುವುದು ಎಷ್ಟರ ಮಟ್ಟಿಗೆ ಸರಿ? ಕಂಡು ಕಾಣದಂತಿರುವ ಕಂದಾಯ ಇಲಾಖಾ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಶೀಘ್ರವೇ ತಂತಿ ಬೇಲಿ ತೆರವುಗೊಳಿಸುವಂತೆ ರೈತರ ಆಗ್ರಹ. ಎಸ್ ವೀಕ್ಷಕರೇ, ನಿತ್ಯ ನೂರಾರು ಕುರಿಗಳು ಹಾಗೂ ದನಕರುಗಳಿಗೆ ಜೀವನಾಡಿಯಾಗಿದ್ದ ಗೋಕಟ್ಟೆಗೆ ತಂತಿ ಬೇಲಿ ಹಾಕಿ ನೇಜಂತಿ ಕೆರೆಯ ಹಳ್ಳವನ್ನು ಒತ್ತುವರಿ ಮಾಡಿಕೊಳ್ಳುವುದರ ಜೊತೆಗೆ ಕಾರೆಹಳ್ಳಿಯಿಂದ ಬೆಜ್ಜಹಳ್ಳಿಗೆ ಹೋಗುವ ನಕಾಶೆ ರಸ್ತೆಗೆ ತಂತಿ ಬೇಲಿ ಹಾಕಿದ ಬೆಂಗಳೂರು ರಿಯಲ್ ಎಸ್ಟೇಟ್ ಉದ್ಯಮಿ. ಕಂಡು ಕಾಣದಂತಿರುವ ಕಂದಾಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ರೈತ ಸಂಘ. ಗೋಕಟ್ಟೆಗೆ ಹಾಕಿರುವ ತಂತಿ ಬೇಲಿ ತೆರವುಗೊಳಿಸುವಂತೆ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಒತ್ತಾಯ. ಇಷ್ಟಕ್ಕೂ ಈ ತಂತಿ ಬೇಲಿ ಹಾಕಿರ್ತಕ್ಕಂಥ ಗೋಕಟ್ಟೆ ಇರುವುದಾದರೂ ಎಲ್ಲಿ ಅಂತೀರಾ? ಶಿರಾತಾಲೂಕಿನ ಹುಲಿಕುಂಟೆ ಹೋಬಳಿಯ ನೇಜಂತಿ ಗ್ರಾಮದ ಸರ್ವೆ ನಂಬರ್ 19ರಲ್ಲಿ. ಸರ್ವೆ ನಂಬರ್ 19ರಲ್ಲಿ 20 ಎಕರೆ ಜಮೀನು ಖರೀದಿಸಿರುವ ಭೂಮಾಲೀಕ ಜಯಸಿಂಹ ಹಾಗೂ ಇತರರು ಈ ಸರ್ವೆ ನಂಬರಲ್ಲಿ ಕಳೆದ 50 ವರ್ಷಗಳಿಂದ ಗೋಕಟ್ಟೆ ಇದ್ದು, ನೇಜಂತಿ, ದ್ವಾರನಕುಂಟೆ, ವಾಜರಹಳ್ಳಿ, ಕಾರೆಹಳ್ಳಿ ಗ್ರಾಮಗಳ ಸಾವಿರಾರು ಕುರಿಗಳು ನೀರು ಕುಡಿಯಲು ಈ ಗೋಕಟ್ಟೆ ಅವಲಂಬಿತವಾಗಿತ್ತು. ಇದೀಗ ಈ ಭೂಮಾಲೀಕ ನನ್ನ ಜಮೀನು ವ್ಯಾಪ್ತಿಯಲ್ಲಿ ಗೋಕಟ್ಟೆ ಬರುತ್ತದೆ, ಸರ್ವೆ ನಂಬರ್ 19ರಲ್ಲಿ ಯಾವುದೇ ಕಾಲುದಾರಿ ರಸ್ತೆ ಬರುವುದಿಲ್ಲ ಎಂದು ದೌರ್ಜನ್ಯ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳ ಸಹಾಯದಿಂದಲೋ ಅಥವಾ ತನ್ನ ಪ್ರಭಾವದಿಂದಲೋ ತಂತಿ ಬೇಲಿ ಹಾಕಿ ಸ್ಥಳೀಯರ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾನೆ ಎಂದು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಆರೋಪಿಸಿದ್ದಾರೆ. ಯಾವುದೇ ಜಮೀನಿನಲ್ಲಿ ಗೋಕಟ್ಟೆ ಇದ್ದರೂ ಅದು ಸಾರ್ವಜನಿಕರ ದನಕರುಗಳ ಕುಡಿಯುವ ನೀರಿನ ಸಹಾಯಕ್ಕಾಗಿ ಇರುತ್ತದೆ ಹೊರತು ಇಂತಹ ನಿಯಮಾವಳಿಗಳು ಕಂದಾಯ ಇಲಾಖಾ ಅಧಿಕಾರಿಗಳು ಗೊತ್ತಿದ್ದರೂ ಲ್ಯಾಂಡ್ ಮಾಫಿಯಾ ಜೊತೆ ಅಧಿಕಾರಿಗಳು ಕೈಜೋಡಿಸಿದ್ದಾರೋ ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿ ಪ್ರಭಾವದಿಂದಲೋ ತಂತಿ ಬೇಲಿ ಹಾಕಲು ನೆರವಾಗಿದ್ದಾರೆ. ಇದಲ್ಲದೆ ಸರ್ಕಾರಿ ಹಳ್ಳ ಕೂಡ ಒತ್ತುವರಿ ಮಾಡಿ ತಂತಿ ಬೇಲಿ ಹಾಕಿರುವುದು ಅಧಿಕಾರಿಗಳ ತೀವ್ರ ನಿರ್ಲಕ್ಷ್ಯದ ಫಲ ಎಂದು ರೈತರು ಆರೋಪಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯಪ್ರವೇಶಿಸಿ ಈ ಗೋಕಟ್ಟೆಗೆ ಹಾಕಿರುವ ತಂತಿ ಬೇಲಿ ತೆರವುಗೊಳಿಸಿ ಈ ಭಾಗದ ಕುರಿ ದನಗಳಿಗೆ ನೀರು ಕುಡಿಯಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಕರ್ನಾಟಕ ರೈತ ಸಂಘದ ನೇಜಂತಿ ಘಟಕದ ಅಧ್ಯಕ್ಷ ಗೋಪಾಲ್ ಕೃಷ್ಣ, ಸದಸ್ಯ ಲೋಕೇಶ್, ರೈತ ಮುಖಂಡರಾದ ನಾಗಣ್ಣ, ಸಾಹುಕಾರಪ್ಪ, ಕೃಷ್ಣಮೂರ್ತಿ, ಚಿಕ್ಕಣ್ಣ, ನಾಗಣ್ಣ, ಸರೋಜಮ್ಮ, ಮಂಜುಳಾ, ಕರಿಯಮ್ಮ, ಮಧು ಸೇರಿದಂತೆ ಹಲವಾರು ರೈತರು ಉಪಸ್ಥಿತರಿದ್ದರು.
ನನ್ನ ಹೆಸರು ನಾದೂರ್ ಕೆಂಚಪ್ಪ ಅಂತೇಳಿ, ರೈತ ಸಂಘದ ತಾಲೂಕು ಕಾರ್ಯದರ್ಶಿ. ಇವತ್ತು ಈ ನೇಜಿಂತೆ ಗ್ರಾಮದಲ್ಲಿ, ಸಿರಾ ತಾಲೂಕು ಹುಲಿಕುಂಟೆ ಹೋಬಳಿ ನೇಜಿಂತೆ ಗ್ರಾಮ, ನೇಜಿಂತೆ ಗ್ರಾಮ ಸರ್ವೆ ನಂಬರು 19ರಲ್ಲಿ ಸಾರ್ವಜನಿಕರ ಗೋಗಟ್ಟೆಯನ್ನು ಯಾರೋ ಇವರು ಸುಮಾರು ಜಯಸಿಂಹ ಮತ್ತು ಕುಂಬಯ್ಯ, ಯೋಗರಾಜು ಬಿನ್ನು ಕರಿಗಿರಿಯಯ್ಯ, ಸಾಕಮ್ಮ ಕೊಂ ನಾಗರಾಜು, ದೊಡ್ಡ ನರಸಯ್ಯ ಲೇಟು ನರಸಿಂಗಯ್ಯ, ಕೃಷ್ಣಮೂರ್ತಿ ಲೇಟು ನರಸಿಂಗಯ್ಯಪ್ಪ ಮತ್ತು ಜಯಮ್ಮ ಕೊಮ್ಮು ನರಸಿಂಹಯ್ಯ. ಇವರು ಒಟ್ಟು ಜಮೀನು ಬಂದ್ಬಿಟ್ಟು 22 ಎಕರೆ 4 ಕುಂಟೆ ಜಮೀನನ್ನು ಯಾರೋ ರಿಯಲ್ ಎಸ್ಟೇಟ್ನವರು ಬಂದು ಇದನ್ನು ತಗೊಂಡಿದ್ದಾರೆ. ಅವರು ಇದನ್ನು ಸಾರ್ವಜನಿಕರ ಗೋಗಟ್ಟೆಯನ್ನು ಯಾವುದೇ ಕಾರಣಕ್ಕೂ ನೀವು ಅದಕ್ಕೆ ಫೆನ್ಸ್ ಮಾಡಬೇಡ್ರಿ ಅಂತ ನಾವು ಆಲೇ ಒಂದು ಸರಿ ಸಂಬಂಧಪಟ್ಟಂಥ ರೆವಿನ್ಯೂ VA ಅವ್ರನ್ನ ಮತ್ತು RI ಅವ್ರನ್ನ ಕರೆಸಿ ಇಲ್ಲಿ ಅವರಿಗೆ ಮಾಹಿತಿನೂ ಕೊಟ್ಟಿತ್ತು. ಆದರೂ ಕೂಡ ಇವರು ಈಗ ಅದನ್ನು ಅವ್ರ ಮಾತನ್ನು, ರೆವಿನ್ಯೂ ಅಧಿಕಾರಿಗಳ ಮಾತನ್ನು ಧಿಕ್ಕರಿಸಿ ಇಲ್ಲಿ ಫೆನ್ಸ್ ಹಾಕೊಂಡಿದ್ದಾರೆ. ಇದ್ರ ಗೋಗಟ್ಟೆ ಮೂಲ ಉದ್ದೇಶ ಏನು ಅಂದರೆ, ಮಳೆಗಾಲದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಹಿಂದುಳಿದ ವರ್ಗದವರೇ ಇದ್ದಾರೆ ಮತ್ತು ಕುರಿಗಾಯಿಗಳು ಮತ್ತು ಈ ಭಾಗದ ಜಾನುವಾರುಗಳಿಗೆ ಕುಡಿಯೋಕ್ಕೆ ಇದೊಂದೇ ಗೋಗಟ್ಟೆ ಇರೋದು. ಇದು ಕೆರೆ ಇದೆ ಪಕ್ಕದಲ್ಲಿ. ಈ ಗೋಗಟ್ಟೆಯನ್ನು ಜಾನುವಾರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತಲೇ ಕಟ್ಸಿರೋದು. ಅದನ್ನು ಇವತ್ತು ರೆವಿನ್ಯೂ ಲ್ಯಾಂಡ್ ಆಕ್ಟ್ ಪ್ರಕಾರನ ಯಾವುದೇ ನೈಸರ್ಗಿಕ ಸಂಪನ್ಮೂಲಗಳಾಗ್ಬೋದು, ಸಾರ್ವಜನಿಕ ಆಸ್ತಿಗಳಾಗ್ಬೋದು, ರಸ್ತೆಗಳಾಗ್ಬೋದು, ಕಾಲಾದಿಗಳಾಗ್ಬಾರ್ದು, ಅವನ್ನ ಯಾರೇ ಜಮೀನು ತಗೊಂಡ್ರೂ ಕೂಡ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಕಾನೂನಿದೆ. ಆ ಕಾನೂನನ್ನು ಉಲ್ಲಂಘನೆ ಮಾಡಿ ಇವರು ಇವತ್ತು ಫೆನ್ಸ್ ಹಾಕ್ಕೊಂಡಿದ್ದಾರೆ. ಏನು ಈ ಜಮೀನು ಮಾಲೀಕರು ಏನು ಒಂದು ನಾಲ್ಕೈದು ಜನ ಇದ್ದಾರೆ, ಇವರು ಆ ಕಡೆ ತುಮಕೂರು ಭಾಗದವರು ಅಂತ ಹೇಳ್ತಾರೆ ಈ ಸ್ಥಳೀಯರು ಇವ್ರು ತಗೊಂಡಿರೋರು. ಇದು ಈ ಭಾಗದ ಕಾಡುಗೊಲ್ಲ ಜನಾಂಗದ ಕುರಿಗಾಯಿಗಳು ಬಂದು ಇದನ್ನ ಫೆನ್ಸ್ ಹಾಕಬೇಡ್ರಿ ಅಂತ ತಡೆದಿದ್ದಕ್ಕೋಸ್ಕರನೇ ಇವರು ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಮಾಡಿದ್ದಾರೆ ಅವ್ರ ಮೇಲೆ. ನಮ್ಮದು ಗೋಗಟ್ಟೆ ಇದೆ, ಈ ಗೋಗಟ್ಟೆ ನನ್ನ ಜಮೀನಲ್ಲಿ ಇರೋದ್ರಿಂದ ಇವರು ಅಡ್ಡಿ ಮಾಡ್ತಾ ಇದ್ದಾರೆ, ಇವರಿಗೆ ಕರೆದು ನಮಗೆ ಅವರಿಗೆ ಒಂದು ಶಿಕ್ಷೆ ಕೊಡಿ, ನಮಗೆ ನ್ಯಾಯ ಕೊಡ್ರಿ ಅಂತ. ನಾವು ಅಲ್ಲಿಗೆ ಹೋಗಿದ್ದೆ. ಆದರೆ ಆ್ಯಕ್ಚುಲಿ ಇದು ಪೊಲೀಸ್ ಇಲಾಖೆಗೆ ಇದು ಒಳಪಡೋದಿಲ್ಲ. ಪೊಲೀಸ್ ಇಲಾಖೆಯವರು ರೆವಿನ್ಯೂ ವಿಚಾರಗಳನ್ನ ಬಗೆಹರಿಸೋದಾದರೆ ಸಾಕಷ್ಟು ಇದಾವೆ ಈ ದೇಶದಲ್ಲಿ, ಅವರೇ ಬಗೆಹರಿಸ್ಕೊಂಡ್ಬಿಡ್ಲಿ. ತಹಶೀಲ್ದಾರರು AC DC ಯಾಕೆ ಬೇಕು? ಇದನ್ನು ದಯವಿಟ್ಟು ಮಾನ್ಯ SP ಅವರು ಈ ವಿಚಾರದಲ್ಲಿ ಯಾವುದೇ ಸಿವಿಲ್ ಮ್ಯಾಟ್ರುಗಳು ಬಂದಾಗ ಅವನ್ನ ತಕ್ಷಣ ಸಂಬಂಧಪಟ್ಟ ಇಲಾಖೆಗೆ ವರ್ಗಾಯಿಸಬೇಕು ಬಿಟ್ಟರೆ ಅಲ್ಲಿ ಯಾವುದೇ ಥರವಾದ್ದು ಮುತುವರ್ಜಿ ವಹಿಸ್ಕೂಡ್ದು ಅನ್ನೋದನ್ನು ಕಡಖಂಡಿತವಾಗಿ ಸಂಬಂಧಪಟ್ಟಂಥ ಇಲಾಖೆಗೆ ಅವರು ವಾರ್ನು ಮಾಡಬೇಕು. ಇಲ್ಲೇನಾಗಿದೆ ಅಂದರೆ ಅಮಾಯಕರು, ಅಸಹಾಯಕರು, ಹೆಬ್ಬೆಟ್ನವ್ರು ಇರೋದ್ರಿಂದ ಅವ್ರಿಗೆ ಸುಮ್ಮನೆ ಎದುರಿಸಿ ಬರೆಸಿ ಇವತ್ತು ಮಾತಾಡ್ದಂಗೆ ಮಾಡಿ ಫೆನ್ಸ್ ಹಾಕಿದ್ದಾರೆ. ಇಲ್ಲಿ ಕೆಲವು ಪಟ್ಟಭದ್ರ ಶಕ್ತಿಗಳು ಈ ಒಂದು ರಿಯಲ್ ಎಸ್ಟೇಟ್ ದಂಧೆ ಅವರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿನ ನ್ಯಾಯ? ಇದಕ್ಕೆ ಸಂಬಂಧಪಟ್ಟಂಥ ತಹಶೀಲ್ದಾರ್ ಆಗ್ಬೋದು ಮತ್ತು AC ಅವರಾಗ್ಬೋದು, ಜಿಲ್ಲಾಧಿಕಾರಿಗಳು ಮತ್ತು ಈ ಭಾಗದ ಇವತ್ತು ಜನಪ್ರತಿನಿಧಿಗಳಾದಂಥ ಮತ್ತು ನಮ್ಮ ತಾಲೂಕು MLA ಅವರಾದಂಥ ಜಯಚಂದ್ರ ಅವರು ಇದ್ದಾರೆ. ಅವ್ರ ಗಮನಕ್ಕೆ ಹೋಗೈತೋ ಇಲ್ವೋ ಗೊತ್ತಿಲ್ಲ ನನಗೆ. ಆದರೂ ಕೂಡ ಇದನ್ನು ತಕ್ಷಣ ತುರ್ತು ಕ್ರಮ ಕೈಗೊಂಡು ಇವರು ಮಾಡಿರೋದು ಖಂಡಿತವಾಗ್ಲೂ ಅಕ್ಷಮ್ಯ ಅಪರಾಧ. ಜೊತೆಗೆ ಈ ಗೋಗಟ್ಟೆ ಹಿಂಭಾಗದಲ್ಲಿ ನಾನೀಗ ತೋರಿಸ್ತೀನಿ, ಇಲ್ಲಿ ಕಲ್ಲುಗಳನ್ನೆಲ್ಲ ಕಿತ್ತಿದ್ದಾರೆ. ಗೋಗಟ್ಟೆ ಹಿಂಭಾಗದ ಈಗ ಕೆರೆ ಈ ಗೋಗಟ್ಟೆ ಏರಿಯನ್ನು ವಿರೂಪಗೊಳಿಸಿದ್ದಾರೆ. ಯಾಕೆಂದರೆ ಗೋಗಟ್ಟೆಯನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿಬಿಡೋಣ, ಇಲ್ಲೇನು ಗೋಗಟ್ಟೆ ಇಲ್ದಂಗೆ ಮಾಡಬೇಕು ಅಂತ ಸ್ವಲ್ಪ ಸ್ವಲ್ಪ JCBಯಲ್ಲಿ ದೊಗಿತಾ ಇದ್ದಾರೆ. ಅದನ್ನು ಲೆವೆಲ್ ಮಾಡ್ಕೊಂಡು ಇದನ್ನು ಗೋಗಟ್ಟೆ ಇಲ್ದಂಗೆ ಮಾಡ್ಕೊಂಡು ಆಸ್ತಿ ಮಾಡ್ಕೋಬೇಕು ಅಂತ. ಇದ್ರ ಜೊತೆಗೆ ಮೂಲ ನಕ್ಷೆಯಲ್ಲಿ ಏನು ಕಾರೇಹಳ್ಳಿಯಿಂದ ಬೆಜ್ಜಿಹಳ್ಳಿಗೆ ಒಂದು ಕಾಲಾದಿ ಇದೆ. ಆ ಕಾಲಾದಿನೂ ಬಿಡ್ದಂಗೆ ಸಾರ್ವಜನಿಕ, ಅದು ಮೂಲ ಕಾಲಾದಿ, ಏನು ಹೊಸ್ದಾಗೇನು ಮಾಡಿರೋದಲ್ಲ. ಈಗ ಏನು ಈ ನಕ್ಷೆ ಪ್ರಕಾರ, ಈ ನಕ್ಷೆ ಇದೆ ಇಲ್ಲಿ, ನಾನು ನಕ್ಷೆಯನ್ನು ತೋರಿಸ್ತೀನಿ ನೋಡಿ. ಈ ನಕ್ಷೆ ಪ್ರಕಾರ ಇಲ್ಲಿದೆ ನೋಡಿ, ಕಾರೇಹಳ್ಳಿಯಿಂದ ಬೆಜ್ಜಿಹಳ್ಳಿಗೆ ಕಾಲಾದಿ ಇದೆ ಅಂತ. ಕಾಲ್ದಾರಿ ಇದ್ರೂ ಕೂಡ ಅದನ್ನು ರೆವಿನ್ಯೂ ಆಕ್ಟ್ನಲ್ಲಿ ಸ್ಪಷ್ಟವಾಗಿದೆ, ಕಾಲ್ದಾರಿ ಆಗಲಿ, ಹಳ್ಳಗಳಾಗಲಿ, ಗೋಗಟ್ಟೆಗಳಾಗಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತ. ಇದನ್ನು ಏಕಾಏಕಿ ಮಾಡಿದ್ದಾರೆ ಅಂತಂದರೆ ಇದಕ್ಕೆ ಯಾರು ಸಪೋರ್ಟ್ ಕೊಡ್ತಾರೆ? ಪಟ್ಟಭದ್ರ ಶಕ್ತಿಗಳು ಯಾರಿದ್ದಾರೆ? ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥ ಜಮೀನು ಮಾಲೀಕನ್ನು ಕರೆಸಿ ಅವನಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವನಿಗೆ ಏನು ಇವತ್ತು ಸಾರ್ವಜನಿಕ ಆಸ್ತಿಯನ್ನು ಒತ್ತುವರಿ ಮಾಡ್ಕೊಂಡು ಇವನು ಫೆನ್ಸ್ ಹಾಕಿದ್ದಾನೆ, ತಕ್ಷಣ ತೆರವುಗೊಳಿಸ್ಬೇಕು. ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಅವನ್ನಂತೂ ಬಿಡೋಂಥ ಪ್ರಶ್ನೆನೇ ಇಲ್ಲ. ಸಂಬಂಧಪಟ್ಟ ಇಲಾಖೆಯವರು ತುರ್ತು ಕ್ರಮ ವಹಿಸಲಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಯಾಕೆಂದರೆ ಇದು ಸಾರ್ವಜನಿಕ ಆಸ್ತಿ, ಏನು ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ಅವನು ತಗೊಂಡಿರ್ಬೋದು ಆಸ್ತಿನ, ನಾವು ಅದನ್ನು ಅಡ್ಡಿ ಮಾಡ್ತಾ ಇಲ್ಲ. ಅವ್ನು ದುಡ್ಡು ಕೊಟ್ಟಿದ್ದಾನೆ, ಅವನ ಆಸ್ತಿ ಅನುಭವಿಸ್ಕೊಂಬ್ಲಿ. ಸಾರ್ವಜನಿಕವಾಗಿರೋಂಥ ಗೋಗಟ್ಟೆಗಳನ್ನು, ಕಾಲಾದಿಗಳನ್ನು ಅವನು ಒತ್ತುವರಿ ಮಾಡ್ಕಂತ ಯಾವ ಕಾನೂನು ಹೇಳ್ತೈತೆ? ಲ್ಯಾಂಡ್ ಆಕ್ಟ್ ಹೇಳ್ತೈತಾ? ಇದಕ್ಕೆ ಯಾಕೆ ಇಲ್ಲವರೆಗೂ ಈಗ ರೆವಿನ್ಯೂದವ್ರಿಗೂ ಗಮನಕ್ಕೆ ತಂದಿದ್ದೀವಿ, ಅವರು ಬಂದು ಹೇಳಿದ್ರು ಕೂಡ ಯಾಕೆ ಮೌನವಾಗಿದ್ದಾರೆ ನಮಗೆ ಗೊತ್ತಿಲ್ಲ. ದಯವಿಟ್ಟು ಸಂಬಂಧಪಟ್ಟಂಥ ಈ ತಾಲ್ಲೂಕು ತಹಸೀಲ್ದಾರ್ ಅವರು ತಕ್ಷಣ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಸಂಬಂಧಪಟ್ಟಂಥ ಮಾಲೀಕ ಏನಿದ್ದಾನೆ ಅವನಿಗೆ ನೋಟಿಸ್ ಕೊಟ್ಟು ಇದನ್ನು ತೆರವುಗೊಳಿಸ್ಬೇಕು. ಇಲ್ಲ ಅಂದರೆ ರಕ್ಷಣಾ ಇಲಾಖೆಯವ್ರನ್ನ ಕರ್ಕೊಂಬಂದು ಅದ್ರ ಮುಖಾಂತರನೇ ಸಂಬಂಧಪಟ್ಟ ಈ ಇಲಾಖೆನೇ ತೆರವುಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಒಂದು ವೇಳೆ ತೆರವುಗೊಳಿಸ್ಲಿಲ್ಲ ಅಂತಂದರೆ ಈ ಭಾಗದ ಕುರಿಗಾಯಿಗಳು ಮತ್ತು ನಮ್ಮ ರೈತ ಸಂಘ ಮತ್ತು ಇಲ್ಲಿನ ಸಾರ್ವಜನಿಕರು ನಾವು ನೇರವಾಗಿ ಸಂಬಂಧಪಟ್ಟಂಥ ತಹಸೀಲ್ದಾರ್ ಕಚೇರಿಗೆ ಬಂದು ಕುರಿ ಕತ್ತೆಗಳನ್ನೆಲ್ಲ ತಂದು ಅಲ್ಲಿಗೆ ಬಿಡ್ತೀವಿ. ಅವರು ಆ ಹುಲ್ಲು, ಮೇವು, ನೀರು ಎಲ್ಲ ಅವರೇ ಕೊಡಲಿ. ಈ ಇಲಾಖೆ ಮುಂದೆನೇ ಸ್ಟ್ರೈಕ್ ಮಾಡ್ತೀವಿ ನಾವು. ಇದು ನನ್ನ ಈ ಮೂಲಕ ನಾನು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಸ್ಟ್ರಿಕ್ಟಾಗಿ ನನ್ನ ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದ್ದೀನಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.